ಎಲ್ಲರಿಗೂ ನಮಸ್ಕಾರ. Welcome to the Property Guru show, ನಿಮ್ಮೆಲ್ಲರ ನೆಚ್ಚಿನ real estate YouTube channel. Dear friends, R R Nagar, Rajarajeshwari ನಗರದಲ್ಲಿ ಒಂದು A Khata east facing thirty by forty list ಮಾಡಿದ್ದೇವೆ. Let's have a look at this property. ನಾವು ಇವಾಗ ಪ್ರಾಪರ್ಟಿ ಎದುರುಗಡೆ ನಿಂತಿದ್ದೇವೆ. ಮೂವತ್ತಕ್ಕೆ ನಲವತ್ತು, thirty by forty, thousand two hundred square feet ಇರುವಂತಹ ಪ್ಲಾಟ್ ಇದು. ಬೆಮೆಲ್ ಫಿಫ್ತ್ ಸ್ಟೇಜ್ನಲ್ಲಿ ಬರುತ್ತೆ. ಉತ್ತರಹಳ್ಳಿ ಮೇನ್ ರೋಡ್, ಕೆಂಗೇರಿ ಹಾಗೂ ಎಲೆಕ್ಟ್ರಾನಿಕ್ಸ್ ಸಿಟಿ ಮಧ್ಯೆ ಓಡಾಡುವಂಥ ತ್ರೀ ಸೆವೆಂಟಿ ಏಟ್ ಬಸ್ ರೂಟಿಂದ ಜಸ್ಟ್ ಫೈವ್ ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿದೆ. ಮೇಜರ್ ಲ್ಯಾಂಡ್ಮಾರ್ಕ್ ಬಂದು R N S I T college. Thirty by forty, A Khata, east facing, Rajarajeshwari Nagar, Kengeri metro ಹಾಗೂ ಕೆಂಗೇರಿ ಬಸ್ ಟರ್ಮಿನಲ್ ಎಕ್ಸಾಕ್ಟಾಗಿ ಫೈವ್ ಕಿಲೋಮೀಟರ್ಸ್ ದೂರದಲ್ಲಿದೆ. Mysuru road four point five kilometers, good accessibility ಇದೆ. Quoting price fifteen thousand five hundred rupees per square feet, ಹದಿನೈದು ಸಾವಿರದ ಐನೂರು ರೂಪಾಯಿಗಳು ಚದರಡಿಗೆ. ಈ ರೀತಿಯಾದ ಪ್ರಾಪರ್ಟಿ ಇದೆ. ಲೊಕ್ಯಾಲಿಟಿ ತಾವು ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಬಹುದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ to schedule a visit, contact us. The numbers are given on the screen. Thank you. Have a nice day.